Happy birthday to you, happy birthday to you. ಇಲ್ಲಂದ್ರೆ ಅಣ್ಣ ನೀನು ಕಬ್ಬ ಕಡ್ದಾರ, ಅದು ಕಬ್ಬ ಹೇರೋರು. ಮತ್ತಂದ್ರೆ ಈ ಟ್ರಾಕ್ಟರ್ ಹುಟ್ಟದ ಒಂದು ಭಾವ ಅಂತ ಕೇಳ್ಕ್ರಿ. ಒಂದ ಗಿಡಕ್ಕಿಲ್ದ್ರೆ ಕಮ್ಮಿ ಕಮ್ಮಿ ಒಂದು 100 ಕಾಯಿ ಇದಾವ ನೋಡ್ರಿ. ಇಲ್ಲಿ ಅನ್ನವೆಲ್ಲ ಕಾಯಿ ಬೇರೆ ಮಾಡ್ಕಾರ್ರಿ. ವ್ಯಾನ ಕಾಯಿ ಎಲ್ಲ ಪೂರ ನೋಡಿದಿಲ್ಲ, ಇವೆಲ್ಲ ಬೆಳಗಾವ್ ಮಾರ್ಕೆಟ್ಗೆ ಹೋಗೋದ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಇಲ್ಲದ್ರೆ ಬೆಳಿಗ್ಗೆ 10 ಗಂಟೆ ಐತಿ. ಹೊಲ್ದಾಗ ಇದಾವ್ರಿ ಗ್ಯಾಂಗ್ ಕಡಿಮೆ ಇದಾವು. ಬೆಳಿಗ್ಗೆ ಇಲ್ಲದ್ರ ಹರಿಯುತ್ತ 7 ಗಂಟೆಗೆ ಅಂದ್ರೆ ರಾಯಬಾಗ್ ಹೋಗಿ ನಂಗೆ ಸ್ವಲ್ಪ ನಾಗಿನ ಇದ್ರೆ ನಾಗಿಂದ ಔಷಧಿ ತೊಗೊಂಡ್ ಬಂದು, ಔಷಧಿ ತೊಗೊಂಡಿಲ್ಲ ಡೈರೆಕ್ಟ್ ಫಡಕ್ ಬಂದವ್ರಿ. ಇಲ್ಲಂದ್ರೆ ಅಣ್ಣ ನೀನು ಕಬ್ಬ ಕಡ್ದಾರ, ಅದು ಕಬ್ಬ ಹೇರೋರು ನೋಡಿ. John Deere Tractor ನೀನು ಅರ್ಜುನ್ ಟ್ರಾಕ್ಟರ್ ಐತ್ರಿ. ಅರ್ಜುನ್ ಟ್ರಾಕ್ಟರ್ ಇಲ್ಲದ್ರ ಫ್ಯಾಕ್ಟ್ರಿ ಹೋಯ್ತು, ಜವಾರ್ ಫ್ಯಾಕ್ಟ್ರಿಗೆ. ಮತ್ತಿಲ್ದ್ರ ನಿನ್ನೆ ಇಲ್ದ್ರ ಇದು ಶಿವಶಕ್ತಿ ಫ್ಯಾಕ್ಟ್ರಿದಾಗ ಸೀಲಿಂಗ್ ಕಟ್ ಆಗೈತ್ರಿ. ಅನ್ನ ಇಲ್ದದ್ರ ಫ್ಯಾಕ್ಟ್ರಿ ಅವರು ನಮ್ಗೆ ಫ್ರೀದಾಗಿಲ್ಲದ್ರ ಇದನ್ನ ಕೊಡ್ಯಾರ ಸೀಲಿಂಗ್. ಆ ಸೀಲಿಂಗ್ ತೋರ್ಸೋಣ ಬರ್ರಿ ನಮಗೆ. ನೋಡಿ ಇಲ್ಲಿ ಇದು ಸೀಲಿಂಗ್, ಈ ಫ್ಯಾಕ್ಟ್ರಿ ಇದು ನೋಡ್ತೀವಿ. ಸೀಲಿಂಗ್ ಎಲ್ಲ ಫ್ಯಾಕ್ಟ್ರಿ ಅವರು ಕೊಟ್ಯಾರ ನೋಡಿ ಫ್ರೀದಾಗ. ಇದು ನೋಡಿ ಅದಲ್ಕ ನಿನ್ನೆ ಕ್ರೇನ್ಲೆ ಯಾವಸ್ಕತ್ತೀರಿ, ಅವಾಗ ಇಲ್ಲದ್ರ ಕಟ್ಟಾಯ್ತು, ಅದಕ್ಕೆ ಕೊಟ್ಯಾರ ಅದನ್ನ ನೋಡ್ರಿ. ಏನಿಲ್ದ್ರ ಕಬ್ಬ ನಿನ್ನೆ ಕಡ್ದಲ್ಲ ಅದೆಲ್ಲ ಹೇರೋರ ರೀ ಅದ್ರ ನನ್ನ ರೀತಿ. ಮತ್ತಲ್ದ್ರ ಅದು ದಾದಾಗಳು ಟೊಮೆಟೊ ಪ್ಲಾಟ್ ಒಂದು ಐತ್ರಲ್ಲ, ಅದಿಲ್ದ್ರ ಇವತ್ತು ಟೊಮೆಟೊ ತೆಗ್ಕಾರ್ದ ರೀ. ಫಸ್ಟ್ ಡೇ, ಫಸ್ಟ್ ಸಲ ರೀ, ಫಸ್ಟ್ ಮಾಲ. ಅದಕ್ಕೆ ಅಲ್ಲಿದ್ರೆ ಅಣ್ಣ ಫೋನ್ ಮಾಡ್ರಿ ಇವತ್ತು ತೆಗಿಯೋರು ಬಾ ಅಂತ. ಅಲ್ಲಿ ಹೋಗೊಂಡ್ರಿ ಅದ. ಈಗ ಇನ್ನೊಂದು 15 ನಿಮಿಷ 20 ನಿಮಿಷ ಇಲ್ಲಿ ಇರ್ರಿ, ಅದಾಗ ಹೋಗ್ತೀನಿ ಹೋಗೊಂಡ್ರಿ. ಅಣ್ಣ ಹೇರ್ಕತಿರ್ತಾರಲ್ಲ ಅದೆಲ್ಲ ವಿಡಿಯೋ ಮಾಡ್ಕೊಂಡು ತಗೊಂಡ್ರಿ ಅದು. ಮತ್ತಂದ್ರೆ ಈ ಟ್ರಾಕ್ಟರ್ ಹುಟ್ಟದ ಒಂದು ಭಾವ ಅಂತ ಕೇಳ್ಕ್ರಿ. ಹುಟ್ಟು ಕುಂಡ್ಸನ್ರಿ ಅತ್ತ ಸ್ವಲ್ಪ ಅಯ್ಯಪ್ಪ ಬೀಳ್ತೀನಿ ರೀ. ಇದು ಹುಟ್ಟು ಕುಂಡ್ಸೋ ಐತ್ರಿ, ಆದ್ರೆ ಸ್ವಲ್ಪ ಇನ್ನೂ ಟೈಮ್ ಐತ್ರಿ. ಸೀಸನ್ ಆಗ ನೈನ್ತ್ ಹುಟ್ಟದ ಏನಾಯ್ತು ಅದು. ಹಾಂ ರೀ, ಸೀಸನ್ ಆಗ ನೈನ್ತ್ ಕುಂಡ್ಸೋದ್ರಿ. ಮತ್ತಂದ್ರೆ ಅದು ಜವಾರ್ ಫ್ಯಾಕ್ಟ್ರಿ ಇಲ್ಲದ್ರೆ ಇನ್ನೊಂದು ಎರಡು ಅವ ನಾನು ಅವ ನಿಮ್ಗೆ ತೋರ್ಸಾತ. ಈಗೇನಿಲ್ಲ ರೀ, ಇನ್ನೊಂದು ಐತಾರ ಸೋಮವಾರ ಸ್ವಲ್ಪ ಬೇರೆ ಕಡೆ ಕೆಲಸ ಐತಿ, ಆ ಕಡೆ ಹೋಗೋಣ. ಮಂಗಳವಾರ ಇಲ್ಲ ಬುಧವಾರ ಹೋಗೋಣ್ರಿ ಜವಾರ್ ಫ್ಯಾಕ್ಟ್ರಿ. ಅಲ್ಲಿ ಭೀ ತೋರ್ಸಂತ ಫ್ಯಾಕ್ಟ್ರಿ ಯಾವ ಥರ ಐತಿ, ಅಲ್ಲಿ ಭೀ ಹಂಗೆ ಏನ. ಈಗಿಲ್ಲದ್ರ ಗ್ಯಾಂಗ್ ಅದ್ರ ಅನ್ನೋ ಎಲ್ಲ ಕಬ್ಬಾರಿಗೆ ಚಾಲು ಮಾಡಿದಾರೆ ರೀ. ಅವೆಲ್ರಿ ಎರಡು ಹೊಸ ಸೀಲಿಂಗ್ ಕೊಟ್ರಿ ನೋಡ್ರಿ. ಅವೆಲ್ದ್ರ ಫ್ರೀ ಇರಲ್ರಿ, ನಂಗೆ ಮಾಮ ಜೋಕ್ ಮಾಡ್ರಿ ಅಂತ ಫ್ರೀ ಇರಲ್ಲ. ಅವೆಲ್ಲರ ಮುಂದೆ ಕಟ್ ಆದವ್ರಿ. ನಮ್ಮ ಬಿಲ್ ಇರ್ತೀವಿ, ಬಿಲ್ನಾಗ ಕಟ್ ಆಗ್ತವ್ರಿ ಎರಡು ಸೀಲಿಂಗ್ದಾಗ. ರೊಕ್ಕ ಎಷ್ಟು ಇರ್ತೈತ ಟ್ರಾಕ್ಟರ್ ಬಿಲ್ದಾಗ ಕಟ್ಟಾತವನ್ರಿ, ಬಿಲ್ದಾಗ ಕಟ್ಟಾದೈತಿ. ಈಗ ಇಲ್ದ್ರ ಅನ್ನವೆಲ್ಲ ಹೇರ್ ಕರ್ರಿ, ಅವು ಸೀಲಿಂಗ್ಗಳು ಭೀ ಹಾಕ್ಯಾರ ನೋಡ್ರಿ. ಮತ್ತಿಲ್ದ್ರೆ ಇದೇನ ಲುಚನ್ ಕೆಚ್ಚ ನೋಡಿ, ಇಲ್ಲದ್ರ ಹೆಂಗೆ ಇರ್ತೇಳ್ರಿ. ಇನ್ನು ಕಬ್ಬ ಹೆಂಗೆ ಮ್ಯಾಗ ಹೋಗ್ತೈತಿ ನೋಡ್ರಿ, ಸೀಲಿಂಗ್ ಇಲ್ದ್ರೆ ಮ್ಯಾಗ ಹಬ್ಸೋದು ಬರ್ತಾರೆ. ಇನ್ನು ಹಿಂದಿಲ್ಲ ಇದ್ರ ಮ್ಯಾಗ ಇಡ್ತಾರೆ, ಅದಾಗ ಮತ್ತೆ ಮ್ಯಾಗ ಇಡ್ತಾರೆ. ಹಂಗೆ ಮ್ಯಾಗ ಹಿಡ್ಕೋತ ಏರ್ಕೋತ ಇನ್ನು ಹಿಂಗೆ ಕಡ ಹತ್ರಿ ಪೂರಾ ಕಡ ಆದ್ರೂ ಹಂಗೆ ತೊಗೊಂಡು ಏರ್ತಾರೆ. ಅದು 50 ಕಿಲೋದು ಹೊರಿಗೋ ತೊಗೊಂಡು ಮ್ಯಾಗ ಇರ್ತಾರೆ. ಬೆಂಕಿ ಇದೆಲ್ಲ ಇಲ್ಲಿ ವಾಕೆಟ್ ಇರ್ತೈತ್ರಿ. ರೈತರ ಜೀವನ ವಾಕೆಟ್ ಐತಿ ನೋಡ್ಲ. ಇದು ಹೆಂಗೆ ತೊಗೊಂಡು ಏರ್ಬೇಕಂದ್ರೆ ಸಸರಿ ಇದೆ ನಾನು ಬೆಂಕಿ.
ಇದ್ರ ಆ ಕಡೆ ಹಿಂದಿಂದಲ್ಲೇ ಹೇರ್ರಿ, ಮುಂದೆ ಒಂದೊಂದು ಟ್ರಾಕ್ಟರ. ನೀವು ಮ್ಯಾಗ ಹೋಗಿ ಅವ್ರು ದಾದವ್ರು ಹೆಂಗೆ ತರ್ತಾರೆ ತೋರಿಸ್ತಾರಂತ ನೋಡ್ರಿ. ನೀವು ಹೋಗ್ಲಪ್ಪ ಮೊದಲು ಅನ್ನ ಮ್ಯಾಗ ಏನಾರು ಹೋಗ್ರ ಇವ್ರು ಭೀ ಹೋಗ್ಲಪ್ಪ. ದಾದವ್ರು ಇಬ್ರು ಇಳದ್ ಬರ್ಲಿ ಐನೂರು ಅಂತ ಇಲ್ಲ ನಾವ್ರಿಗೆ ಹೊಂಟು ಅಂದ್ರೆ ಅವ್ರ ಇದನ್ನ ಐತಿ ಅಡ್ಚನೆ ಹತ್ತಿ ಹೋಗಿ ಮ್ಯಾವಕ. ಅಣ್ಣ ದಾಂಡೇಲಿ ಟ್ರಿಪ್ ಹೆಂಗನ ಫಿಕ್ಸ? ನಮ್ಗೆ ಹ್ಯಾಂಗಿಲ್ಲ ದಾಂಡೇಲಿ ಹೋಗಿದ್ರಿ ಟ್ರಿಪ್ಗೆ.
ಫೋನ್ ಹಚ್ತೀನಿ ಪ್ರೀತಿ ಪ್ರಿಯದ ನಂಗೊಂದು ಐಕ್ಯ.
ಹಾಂ, ಈಗೆಲ್ಲ ಮ್ಯಾಗ ಹೋಗೋಣ ಬರ್ರಿ ನೋಡ್ರಿ. ಇದು ನೋಡಿ ಹೇರ್ಕಾರ ನೋಡ್ರಿ ಎಲ್ಲ ನೋಡಿ ಹಚ್ಚ ಕಡೆ ಒಂದು ಆ ಕಡೆ ಈ ಕಡೆ ಮಂದಾರ್ರಿ. 3 4 5 6 ಮಂದಿ ಈ ಕಡೆ ಇದಾರ್ರಿ, 6 ಮಂದಿ ಈ ಕಡೆ. ಒಬ್ಬರು ಅಣ್ಣ ಇಲ್ದಾರ ಇಲ್ಲಿದಾರ ನೋಡ್ರಿ ಹೆಂಗೆ ತೊಗೊಂಬರ್ತಾರ ಅಣ್ಣಗಳ ನೋಡ್ರಿ. ಫೇಮಸ್ ಇದ್ರಣ್ಣ ನೀವ್ರಿ ನೋಡಲ್ರಿ ಹೆಂಗೆ ತೊಗೊಂಬರ್ತಾರ ನೋಡ್ರಲ್ಲ. ಕಾಲ್ ನಡಕ್ತಾವ ಪೂರಾ. ಆದ್ರ ಅವ್ರ ಅನ್ನೋ ಎಕ್ಸ್ಪೀರಿಯನ್ಸ್ ಇದ್ ಬಿಟ್ರಿ. ಆದ್ರೆ ಯಾರು ಹೊಸ ಬಂದ್ರೆ ತಗೋರಿ, ಜೀವನ ಸಹಿತ ಸಹಿತಾರ ಅವ್ರು. ಈಗ ಇಲ್ದ್ರ ಅನ್ನ ಹೊಸ ಟೊಮೆಟೊ ಪ್ಲಾಟ್ ಬಂದ್ರಿ ನೋಡ್ರಿ. ಪ್ಲಾಟ್ ಇದೆ ಥರ ತೆಕ್ಕರು ಕಾಯಿ ನೋಡಿ, ಕಾಯಿಗಳು ಹಣ್ಣಾಗ್ಯಾವ ನೋಡ್ರಿ. ನೋಡಿ ಈ ಥರ ಕಾಯಿಗಳು ಯಾವ ಹಣ್ಣಾಗಿದಾವ್ರಲ್ಲೇ ಅವು ಕಾಯಿ ಎಲ್ಲ ತೆಕ್ಕರಿ. ಫಸ್ಟ್ ಟೈಮ್ ತೆಕ್ಕರಿ. ಈಗ ಎಟ್ಟು ಹೊಂಟೋತ ನೋಡ್ರಿ ಅದು ನೋಡ್ರಿ. ಆಳುಗಳಿದಾರೆ ಅಲ್ಲಿ, ಅಲ್ಲಿ ಹಾಕೊಳ್ಳಿ ಕಡೆ ಕೂತುಂಟಾರ ನೋಡ್ರಿ ಆ ಕಡೆ ನೋಡಿ. ಇವು ಸಾಲುಗಳೆಲ್ಲ ತೆಗ್ದಾರ ಈಗ ಈ ಕಡೆಯಿಂದ ಹೊಂಟಿದ್ರು, ಇನ್ನು ಆ ಕಡೆ ಎಲ್ಲ ತೆಕ್ಕರು. ಇಲ್ಲಿ ತಂದು ಸುರಿದಾರು ತೋರ್ಸ್ತಾನೆ ಬರ್ರಿ ನಿಮ್ಗೆ ಕ್ರೇಡ್ದಾಗ ಹೆಂಗಿದಾವೆ ಅನ್ನ ಕಾಯಿ ಅಂತ. ಇಲ್ಲಿದಾವ ನೋಡ್ರಿ ಕಾಯಿಗಳು. ಈಗ ಅಲ್ಲಿ ಕಾಕುಗಳೆಲ್ಲ ತೆಕ್ಕಾರ ಅದನ್ನ ನೋಡ್ರಿ. ಕಾಯಿ ಚಲೋ ಹೊಂಟಿದಾವಲ್ರಿ, ಮೊಟ್ಟೆ ಮೊಟ್ಟೆ ಮಸ್ತ್ ಅದಾವ್ರಿ ಕಾಯಿ, ಮಸ್ತ್ ಮಸ್ತ್ ಹೊಂಟಿದಾವ. ಇದ್ರಲ್ಲಿ ಕಾಜು ಕರಿ ಮಾಡ್ತಂದ್ರೆ ಬೆಂಕಿ ಆದೀತಿ. ಈಗ ಇಲ್ದ್ರ ಟೊಮೆಟೊ ಎಲ್ಲ ನಾಟ್ಕೋರ್ಲೆ, ಟೊಮೆಟೊ ಎಲ್ಲ ಹಣ್ಣಾಗಿದಾವು. ಮತ್ತು ಇಲ್ಲದ್ರ ಇದು ನೋಡ್ರಲ್ಲ ಟೊಮೆಟೊ ಒಂದು ಗಿಡಕ್ಕೆ ಎಷ್ಟಾಗಿದಾವೆ ರೀ. ಒಂದೇ ಗಿಡಕ್ಕೆ ಏನು ಸಿರ ಎಷ್ಟು ಟೊಮೆಟೊ ಇದಾವು. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 27 ಈ ಕಡೆ ಈ ಕಡೆ ಇದೆ 28 29 30 31 32 33 34 35 36 37 38 39 40 41 42 43 44 45 48 19 50 51 52 53 54 55 56 57 58 61 63 64 66 66 ಮತ್ತು 67 68 68 ಇಲ್ಲಿ 69, 70, 71, 72, ಅಲ್ಲಿ ಒಳಗಿದ್ರೆ 73. ಒಂದೇ ಗಿಡಕ್ಕಿಲ್ದ್ರೆ ಕಮ್ಮಿ ಕಮ್ಮಿ ಒಂದು 100 ಕಾಯಿ ಇದಾವೆ ನೋಡ್ರಿ. ಇಲ್ಲಿ ಅನ್ನವೆಲ್ಲ ಕಾಯಿಲ್ಕ ಬೇರೆ ಮಾಡ್ಕಾರ್ರಿ, ಸಣ್ಣ ಸಣ್ಣ ಮೊಟ್ಟೆ ಮೊಟ್ಟೆ ಎಲ್ಲ ತೆಗಿಯೋರು, ಸೈಡ್ ಮಾಡ್ಕೋರು. ನೋಡ್ರಿ ಅಲ್ಲೆಲ್ಲ ಚಲ್ಸೋತ ಅಡ್ಯಾರಿ. ಈಗ ನೋಡ್ರಲ್ಲ, ಇಲ್ಲಿ 4 ಕಾಯಿ ಇಟ್ಟಿವ್ರು ಕಾಟ ಮೇಲೆ ರೀ. 4 ಕಾಯಿ ಇದಾವೆ ರೀ. ಅದಕ್ಕೆ 4 ಕಾಯಿ ಇಲ್ಲಿಗೆ 1 ಕಿಲೋ ಆಗೈತ್ರಿ. 1 ಕಿಲೋ ಮ್ಯಾಗ 55, 50, 55 ಆಗೈತ್ರಿ 4 ಕಾಯಿ. ಒಂದೊಂದು ಕಾಯಿ ಅಲ್ದ್ರೆ ಅಡಿಸೆ ಅಡಿಸೆ ವಜನ್ ಐತ್ರಿ. 250 ಒಂದು ಕಾಯಿ. ಇಲ್ಲಿ ನೋಡಿ ಕಾಯಿಗಳು ಹೊಂಟಿದ್ದು. ಇವೆಲ್ಲದ್ರ ಇನ್ನು ವ್ಯಾನ ಕಾಯಿ ಎಲ್ಲ ಪೂರ ನೋಡಿದಿಲ್ಲ. ಇವೆಲ್ಲ ಬೆಳಗಾವಿ ಮಾರ್ಕೆಟ್ಗೆ ಹೋಗೋದ್ರಿ. ನಿಮ್ಗೆ ಇನ್ನೊಂದು 2 ದಿನದ ಬೆಳಗಾವಿ ಮಾರ್ಕೆಟ್ಗೆ ಭೀ ನಾ ಭೀ ಹೋಗ್ತಾನಂದ್ರೆ ಅವು ತೋರಿಸ್ತಾನೆ. ನೆಕ್ಸ್ಟ್ ಟೈಮ್ ತೆಗಿತಾರೆ ನೋಡ್ರಿ, ಅವ್ರು ಭೀ ಬೆಳಗಾವಿ ಮಾರ್ಕೆಟ್ಗೆ ಹೋಗ್ರಿ. ಮೊದಲು ಅಲ್ಲಿ ಮಾರ್ಕೆಟ್ ಹೆಂಗಿದೆ ಎಲ್ಲ ಎಕ್ಸ್ಪ್ಲೋರ್ ಮಾಡಿ, ಮತ್ತು ಅದ್ರ ಕಾಯಿ ಭೀ ಯಾವ ಥರ ಮಾರಾಟ ಎಲ್ಲ ಎಲ್ಲ ನೋಡೋರ್ತ. ಅದಾಗ ಹೆಂಗೆ ನಡೀತೈತೆ ಅಲ್ಲಿ ರೇಟ್ ರೀ?
20ರಿಂದ 25 ಕಿಲೋ.
25 ರೂಪಾಯಿ ಕಿಲೋ ರೀ. ಈ ಎರಡು 1 ಕ್ವಿಂಟಲ್ ಹೊಂಟೈತ್ರಿ? 1 ಟನ್, 1 ಟನ್ ಕ್ವಿಂಟಲ್ 1 ಟನ್ ಹೊಂಟೈತ್ರಿ.
1 ಟನ್ ಪೈಲ ತೋಡು 1 ಟನ್. ಹ್ಞೂ
ಮೊದಲನೇ ತೋಡ್ರಿ, ಪೈಲ ತೋಡು.
ಹ್ಞೂ ಪೈಲ ತೋಡು.
ಮೊದಲನೇ ಸಲ ದಿಕ್ಕಾರು, ಮೊದಲನೇ ಸಲ 1 ಟನ್ ಹೊಂಟೈತಿ ಮಾಲ್ ರೀ. ಈ ಗಾಡಿ ಬಂದೈತ್ರಿ ಅದು ಹಿರ್ಕೋ ಸಲುವಾಗಿ. ನಮ್ಮ ದಾದ ಇಲ್ದ್ರ ಇದು ಆಳ್ಗೊಂಡು ಕರ್ಕೊಂಬರೋ ಗಾಡಿ ಇಲ್ದ ಹೊರತೈಕರು ಬೆಳಗಾವಿ ತಗೋ ಹೋಗಿದ್ದು ನೋಡಿ, ಆ ಗಾಡಿ ಬರ್ತೈತ್ರಿ. ಅದ್ರ ಇಲ್ದಿದ್ರೆ ಇನ್ನೆಲ್ಲ ಹೇರ್ತಾರೆ ನೋಡ್ರಿ ಇವೆಲ್ಲ ಕಾಯಿಗಳು. ಇವಿಲ್ದ್ರ ಎಲ್ಲೆಲ್ಲಿ ಹೋಗಿದಾವ ನೋಡ್ರಿ, ಅಹಮದಾಬಾದ್ ತನಕ ಭೀ ಹೋಗಿದವ್ರು ಕಾಯಿ ರೀ.
ದಿಲ್ಲಿ ದಿಲ್ಲಿ
ದಿಲ್ಲಿ, ಅಹಮದಾಬಾದ್ ಅಲ್ಲಿ ತನಕ ಹೋಗಿದವ್ರು ಕಾಯಿ. ಲಾಸ್ಟ್ ಟೈಮ್ ಇಲ್ದೈತೆ ನೋಡಿ ಟೊಮೆಟೊ ಅವು ಎಲ್ಲ ರೀ. ಈ ಸಲನೂ ಹೋಗೋಲ್ಲದ ಅಲ್ಲಿ
ಈ ಸಲ ಹೋದ್ಲ.
ದಿಲ್ಲಿ, ಅಹಮದಾಬಾದ
ಹ್ಞೂ
ಅಲ್ಲಿ ಭೀ ಹೋಗಿ ವಿಡಿಯೋ ಮಾಡ್ತೀನಿ ಖರೆ ರೀ. ಹೋಗಕ್ಕೆ ಬರಕ ಟೈಮ್ ಭಾಳ ಹೋಯ್ತು, ವೇಸ್ಟ್ ಆತೈತಿ ಅಲ್ಲಿ ಮಾರ್ಕೆಟ್ದಕ್ಕಿಂತ ನೋಡ್ರಿ. ಅಲ್ರಿ 2 ದಿವಸ ಹೋಗ್ಬೇಕ್ರಿ, 4 ದಿವಸ ಬೇರೆ ಹೋಗಿ ಬರಕ್ರಿ.
ಹ್ಞೂ 3-4 ದಿವಸ ಬೇಕು. ಅಹಮದಾಬಾದ್
4 ದಿವಸ ಟೈಮ್ ಮುರ್ದೈತಿ, ಅದ್ರ ಸಲ ಹೋಗಕ್ಕಾಗಲಿಲ್ಲ. ಅಲ್ಲಿ ಹೋಗಿ ಮಾಡ್ತೇನೆ ರೀ ನಿಮಗೆ ವಿಡಿಯೋ ತೋರಿಸ್ತೇನೆ ಹೆಂಗೆ ಐತೆ ಅಹಮದಾಬಾದ್ ಮಾರ್ಕೆಟ್ ಭೀ ಅಂತ.
ಟ್ರಕ್ದಾಗ ಹೋದ್ಲ.
ಆದ್ರೆ ವಿಡಿಯೋ ಮಾಡ್ಬೇಕ್ರಿ 4 ದಿವಸದಿಂದ ಸಿಲ್ಲಾಕ್ ಮಾಡ್ಕೊಂಡು ಇಟ್ಕೊಂಡು ಹೋಗ್ಬೇಕ್ರಿ ಅಂತ.
ಹಂಗೆ ಮಾಡೋದಲ್ವ?
ಹಾಂ ರೀ,
ಹೋದ ಟ್ರಕ್ದಾಗ ಭೀ ವಿಡಿಯೋ ಮಾಡ್ಬೋದಲ್ಲ, ಅವ್ರು ನಿಲ್ಸ್ತಾರೆ ಜಾಗ ಜಾಗ. ಆ ಟ್ರಕ್ದಾಗ ಭೀ ಬೇರೆ ಬೇರೆ ಮತ್ತೆ ನೀವು ಹೊರಗಿಂದ ವಿಡಿಯೋ ಮಾಡಿ ಬಿಡ್ಬೋದಲ್ಲ.
ನಿಲ್ಲಿಸ್ತಾರೆ. ಹಾಂ ನಡೀತೈತ್ರಿ.
ಹಾಂ, ಎಡಿಟಿಂಗ್ ಮಾಡೋದು ಅದು ಅಲ್ಲೇ ಟ್ರಕ್ದಾಗ.
ಇಲ್ಲ ಟೈಮ್ 8 ಗಂಟೆ ಐತ್ರಿ. ಜುಗುಳಕ್ಕೆ ಬಂದ ನಾನು, ಯಾಕಂದ್ರೆ ಗನು ಇಲ್ಲದ್ರ ಬರ್ತಡೇ ಮಾಡೋ ಬರ್ತಡೇ ಇಲ್ಲದ್ರ ಇವ ಆಗಿ 2 ದಿವಸ ಆಯ್ತು. ಅದ್ರ ಇಲ್ಲದ್ರೆ ಇವ ಕೊಲ್ಲಾಪುರದ ಇದ್ರ ಐತ್ರಿ, ವಿಜಾಪುರದಾಗ ಇದ್ದ ನಮ್ಮ ಹುಡುಗ. ಯಾಕಂದ್ರೆ ಸ್ವಲ್ಪ ಏನೋ ಕಾಲೇಜ್ ಕೆಲಸ ಇತ್ತಾನ ವಿಜಾಪುರಕ್ಕೆ ಹೋಗಿದ್ದ. ಇವತ್ತು ಬೈಂದ ಏನಿಲ್ಲದ್ರ ಇವತ್ತು ಬರ್ತಡೇ ಮಾಡ್ರಿ ಅಂತ. ಅದಕ್ಕಿಲ್ಲದ್ರ ಕೇಕ್ ಎಲ್ಲ ಭೀ ತಂದಿತ್ರಿ, ಮತ್ತು ಇಲ್ಲದ್ರ ಪಟಾಕಿ ತಂದೈತಿ. ಮತ್ತು ಮೇನ್ ಪಾಯಿಂಟ್ ಏನಂದ್ರೆ ಹೇಳ್ರಿ, ಬರ್ತಡೇ ಮಾಡಕ್ಕೆ ಇವ್ರಲ್ದ್ರ ನಮ್ಮ ಮನೆಗೆ ಬರ್ಬೇಕ್ರಿ, ನಾ ಇಲ್ದ್ರ ಇವ್ರ ಮನೆಗೆ ಬೈಂದ ನೋಡ್ರಿ. ಊರ್ಪಾಟಿ ಐತ್ರಿ ಎಲ್ಲ. ಇವ್ರು ಎಲ್ಲ ತೊಗೊಂಡ ಕೇಕ್ ಎಲ್ಲ ತೊಗೊಂಡ ನಮ್ಮ ಮನೆಗೆ ಬರ್ಬೇಕು. ನನ್ನ ಕರ್ಕೊಂಡು ಕೇಕ್ ಎಲ್ಲ ತೊಗೊಂಡು ಪಟಾಕ್ಷಿ ತೊಗೊಂಡ ಇಲ್ಲಿ ಬೈಂದ ಅಣ್ಣ. ಹಾಂ ಬಿಂಡಲ್ ಹೋಗ್ಯದ, ಒಮ್ಮೆ ಹಚ್ಚಿ ಬಿಡೋದು ಕೇಕ. ಮತ್ತು ಅಲ್ದ್ರ ಶಾರ್ಟ್ ಒಂದ್ರಿ, ಮತ್ತು ಪಟಾಕ್ಷಿ 2 ತಂದಿ ಸರ.
ನಿಮ್ಮ ಅಣ್ಣ ಇಲ್ಲ.
ಓಪನ್ ಮಾಡಿ ನೋಡು ಕೇಕ್ ಯಾವ ಥರ ಐತಿ ನೋಡ್ಕೊಪ್ಪ. ಬೆಲ್ಲ ನಮ್ದಾಗ thanks thanks. ನಿನ್ನೆ ತೊಕ ಇವ ಎಲ್ಕ ಕೊಲ್ಲಾಪುರದಾಗ ಇದು ವಿಜಾಪುರದಾಗಿದ್ದು.
ಅಂದ್ರೆ ನಿಮ್ ಸೌಡಿ ಪ್ರಕಾರ ಸೆಲೆಬ್ರೇಷನ್.
ಹಾಂ ಹಾಂ, ಸೌಡಿ ಪ್ರಕಾರ ಅನ್ಬಾಕ್ಸ್ ಮಾಡ್ತೀನಿ ನಾನು. ಎರಡು ದಿವಸ ತಗೋತೀನಿ ನಾನು.
ಏ ಹೌದ್ಯಾ ಯೋಗ್ಯ ಯಾರಿದಾರ ನೋಡ್ಕೊಂಡು.
ಹೌದು. ಓ ಕೇಕ್ ಈ ಥರ ಐತೆ ನೋಡಿ, ಚಾಕ್ಲೇಟಿ.
ಬ್ಯಾಲೆನ್ಸ್ ಇಲ್ರಿ ಸರಿ.
ಉದಯ ಬರ್ದನ್, ಉದಯ ಬರ್ದ.
ಉದಯ್ ಉದಯ್ ಬರ್ತಾವ ಉದಯ್.
ಬಾಜುಕ್ ನಿಲ್ಲೋದು ನಮ್ಮ ವಿಡಿಯೋ ತೆಗಿತ.
ಅಲ್ಲಂತೂ ಬಾಂಡೆ ಎಲ್ಲ ಹಂಗ ತಂದು ಒಗ್ದಿಲ್ಲಪ್ಪ.
ಹಾಂ ಹಾಂ, ಹ್ಯಾಪಿ ಬರ್ತ್ಡೇ ಆನೆ ಎಲ್ಲ.
ಅಣ್ಣ ಕಡಿಮೆ ಕಡೆ. Happy birthday ಯಾನ್ ಅನ್ನೋದು ಉದಯ ಅನ್ನೋದ ಲಕ್ಕಿ ಅನ್ನೋದು.
ಉದಯ್.
ಉದಯನ. ಕಡಿಮಿದ.
ಇಲ್ಲದ್ರ ನಂದು ಬರ್ತಡೇ ಐತಿರ್ಲಿ, ಅದಕ್ಕೋಸ್ಕರ ಕೇಕ್ ಬಂದವ್ರಿ. ಎರಡು ಕೇಕ್ ಯಾಕಂದ್ರೆ ಒಂದು ಇದ್ರ ನಂದು ಬರ್ತಡೇ ಐತಿ ಅದ್ರ ಸಲುವಾಗಿ, ಮತ್ತೊಂದು ನಮ್ದು ಅದೊಂದು ದೋಸ್ತನ ಬರ್ತಡೇ ಐತ್ರಿ. ಇವ್ರು ನೋಡ್ತೀರಿ ಅವ್ರ ಅಣ್ಣಂದ, ಅವ್ರದ್ದು ಬರ್ತಡೇ ಮಾಡ್ಸಲ್ಲ ಅಣ್ಣ ಎರಡು ಕೇಕ್ ತೊಗೊಂಬಂದೈತಿ. ಇಲ್ದ್ರ ಬರ್ತಡೇ ಮಾಡ್ರಿ ಅತ್ತ. ಮೊದಲ ಅಣ್ಣನ ಬರ್ತಡೇ ಮಾಡ್ನೋರಿ, ಅದು ಆಗನಿಲ್ಲದ್ರ ನಮ್ಮದು ಬರ್ತಡೇ. ಈಗ ಇಲ್ಲದ್ರ ಕೇಕಲ್ಲಿ ಇಟ್ಟಿದ್ರಿ ಅಣ್ಣ, ಇಲ್ಲದ್ರ ಫೈರ್ ಹಸ್ಕರ್ ನೋಡಿ. ಓ happy birthday to you, happy birthday to you, happy birthday to you.
Happy birthday to you, happy birthday to you, happy birthday to you Lucky Patil.
ಯಾರ್ಯಾರು ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡಿದ್ರೆ ಎಲ್ಲರಿಗೂ thanks ರೀ. ಆ್ಯಂಡ್ ಇವತ್ತಿನ ಬ್ಲಾಗ್ ಎಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಅಂತ ಮುಂದೆ ನೋಡಿದಾಗ. ರಾಧೆ ರಾಧೆ.